ವೀಕ್ಷಕರೇ ನಮಸ್ಕಾರ. ರಾಜ್ಯ ಸರ್ಕಾರದ ವಿರುದ್ಧ ಆಳಂದ ಕಾಂಗ್ರೆಸ್ ಶಾಸಕ ಬಿಆರ್ ಪಾಟೀಲ್ ಮತ್ತೊಮ್ಮೆ ತಿರುಗಿ ಬಿದ್ದಿದ್ದಾರೆ. ಸದ್ಯ ಈ ಬಾರಿ ವಸತಿ ಇಲಾಖೆಯ ಅಕ್ರಮ ಭ್ರಷ್ಟಾಚಾರದ ಬಗ್ಗೆ ಧ್ವನಿ ಎತ್ತಿದ್ದಾರೆ. ಇನ್ನು ವಸತಿ ಇಲಾಖೆಯ ವಿವಿಧ ಯೋಜನೆಗಳಡಿಯಲ್ಲಿ ನೀಡಲಾಗುವ ಮನೆಗಳ ಹಂಚಿಕೆಯಲ್ಲಿ ಲಂಚವನ್ನ ಪಡೆಯಲಾಗ್ತಾ ಇದೆ ಎಂಬ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಇನ್ನು ಗ್ರಾಮೀಣ ಪ್ರದೇಶಗಳಲ್ಲಿ ಮನೆಗಳನ್ನ ಬಡವರಿಗೆ ಹಂಚುವ ವೇಳೆ ಫಲಾನುಭವಿಗಳಿಂದ ಲಂಚವನ್ನ ಪಡೆಯಲಾಗ್ತಾ ಇದೆ, ಲಂಚವನ್ನ ಕೊಟ್ಟವರಿಗಷ್ಟೇ ಮನೆಗಳನ್ನ ಹಂಚಿಕೆ ಮಾಡಲಾಗ್ತಾ ಇದೆ ಅಂತ ಗಂಭೀರ ಆರೋಪ ಮಾಡಿದ್ದಾರೆ. ಇನ್ನು ವಸತಿ ಸಚಿವ ಜಮೀರ್ ಅಹಮದ್ ಆಪ್ತ ಕಾರ್ಯದರ್ಶಿ ಸರ್ಫರಾಜ್ ಖಾನ್ ಜೊತೆ ಲಂಚದ ಬಗ್ಗೆ ಮಾತನಾಡಿರುವ ಆಡಿಯೋ ವೈರಲ್ ಆಗ್ತಾ ಇದೆ. ಇನ್ನು ಇದನ್ನ ಮುಂದಿಟ್ಕೊಂಡು ಮಾಧ್ಯಮಗಳು ಸಮಗ್ರ ವರದಿಯನ್ನ ಬಿತ್ತರ ಮಾಡಿತ್ತು. ಇನ್ನು ರಾಜ್ಯ ಸರ್ಕಾರಕ್ಕೆ ಇದು ಕೂಡ ದೊಡ್ಡ ಮುಜುಗರ ತಂದಿಟ್ಟಿದೆ.
जी सरफराज,
हाँ साहब, हाँ साहब,
आप गलत मत समझो, ताज्जुब की बात है।
हाँ
राजीव गांधी हाउसिंग कॉरपोरेशन में जो लोग जाके पैसा देते हैं उनको घर मिला है।
हाँ
तो हम एमएलए लोग, सुनिए सुनिए, ये हो रहा है क्या, धंधा हो रहा है क्या राजीव गांधी?
साहब, ये लास्ट टाइम आप बोले थे नहीं साहब, मेरी एक रिक्वेस्ट है साहब, अगर ऐसा है तो साहब आप ऐसा है तो दीजिए। मैं लास्ट टाइम आपको बताया और कौन सा दीजिए, हम action will take action sir immediately.
नहीं नहीं,
We have not done like that sir. I mean if they have done like that we will send them behind bar sir.
भाई
मैं बोल रहा हूँ सर, क्योंकि सर जो भी सर, नहीं सर, नहीं सर,
मैं अपने सरकार को ऊपर मैं इल्जाम कैसे लगाता हूँ?
नहीं नहीं सर,
मैं जो तजुर्बा आया है, जो पैसा दिए उसको घर मिला है।
नहीं सर, नहीं सर, नहीं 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 सर, ऐसा हो ही नहीं सकता सर, क्योंकि घर ही नहीं है तो देंगे कहाँ से सर?
अब कितने घर दिए अब?
सर हम लोगों को लास्ट ईयर में जो सर कुछ 10 या 12 हजार घर जब लास्ट टाइम दिए थे सर, जो जो एमएलए से मिनिस्टर साहब ने जो रिक्वेस्ट किया, this is 2 years back when the new government came into power sir. Now we have asked for about 43,000 houses जो लैप्स हो गए, हमको वापस दो बोल के हम लोग पूछे हैं सर उसके।
मेरा सुनिए, किसी को बोला नहीं, जो मेरा लेटर भेजा था वो नहीं हुआ, वही लेटर वो ग्राम पंचायत के चेयरमैन मेरे पास से लेके गए और पैसा दे के लेके आए घर मकान।
कौन सा सर, कौन सा दीजिए सर, let me सर, वो दीजिए सर, कौन सा है, मैं किसी को नहीं बोला, but I will take action sir, let me know sir.
अब मैं हमारी इज्जत क्या रहेगा?
अब वो कैंसिल करके आप ही देंगे, अगर ऐसा ऐसा किया है, I will hang that fellow who has done it sir, 100%.
Hang नहीं, एक आदमी नहीं, बहुत लोगों को हैंग करना पड़ता।
आप दो ना, आप मुझे दो sir, at least will see what has happened sir. आप थोड़ा मुझे प्लीज दीजिए सर।
टोटल जो है 950।
950 हाउसेस ये सर, मैं आपको अभी हाफ एन आवर में बोलता हूँ सर,
हाँ, ये पैसा दे के लाए,
मैं अभी चेक करके बोलता हूँ सर, आप चेक
क्या चेक करते मैं मुंह खोले तो सरकार हिलेगा।
हाँ सर,
ಇನ್ನು ಈ ಬಗ್ಗೆ ಮಾತನಾಡಿರುವ ಡಿಸಿಎಂ DKShivakumar ಅವರು, ನನಗೆ ಇದರ ಬಗ್ಗೆ ಏನೂ ಗೊತ್ತಿಲ್ಲ ಅಂತ ಹೇಳಿಕೆ ಕೊಡ್ತಾ ಇದ್ರೆ, ಇದೇ ವೇಳೆ ಗೃಹ ಸಚಿವ ಪರಮೇಶ್ವರ್ ಅವರು ಮಾತನಾಡಿ, ಮಾಧ್ಯಮಗಳಲ್ಲಿ ನೋಡಿದ್ದೇನೆ, ಪಾಟೀಲ್ರು ಯಾವ ಅರ್ಥದಲ್ಲಿ ಹೇಳಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ, ಅವರು ನೇರವಾಗಿ ಹೇಳಿಲ್ಲ, ಇಲಾಖೆಯ ಸಚಿವರು ಜಮೀರಿದ್ದಾರೆ, ಯಾರು ಲಂಚ ಕೇಳ್ತಾ ಇದ್ದಾರೆ ಅಂತ ದೂರು ಕೊಡಲಿ, ಕ್ರಮ ತೆಗೆದುಕೊಳ್ತಾರೆ ಅಂತ ಈ ಬಗ್ಗೆ ತಿಳಿಸಿದ್ದಾರೆ.
ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ಹಣ ಕೊಟ್ಟರೆ ಮಾತ್ರ ವಸತಿ ಹಂಚಿಕೆ ಆಗ್ತಾ ಇದೆ ಅಂತ ಬಿ.ಆರ್. ಪಾಟೀಲ್ ಗಂಭೀರ ಆರೋಪ ಮಾಡಿದ್ದಾರೆ ಸರ್.
ನನಗೆ ಗೊತ್ತಿಲ್ಲಪ್ಪ, ನನಗೆ ಗೊತ್ತಿಲ್ಲಪ್ಪ.
ಆದರೆ ವೀಕ್ಷಕರೇ, ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ ಅಲ್ಲಿ ಹಗರಣ ಆಗ್ತಾ ಇದೆ ಎಂಬ ವಿಚಾರವಾಗಿ ಕಾಂಗ್ರೆಸ್ ಶಾಸಕ ಬಿಆರ್ ಪಾಟೀಲ್ ಆಡಿಯೋ ಬಾಂಬ್ ಈಗ ಇದು ರಾಜ್ಯ ರಾಜಕೀಯದಲ್ಲಿ ಅಲ್ಲೋಲ ಕಲ್ಲೋಲಕ್ಕೆ ಕಾರಣವಾಗ್ತಾ ಇದೆ. ಸದ್ಯ ಸಚಿವ ZameerAhmedKhan ಅವರ ಆಪ್ತ ಕಾರ್ಯದರ್ಶಿ ಜೊತೆಗೆ ನಡೆಸಿದ ಫೋನ್ ಸಂಭಾಷಣೆಯ ಆಡಿಯೋ ಲೀಕ್ ಆಗಿದ್ದು ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ತೀವ್ರ ಮುಜುಗರ ಉಂಟಾಗಿದೆ. ಈ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ವರದಿ ಕೇಳಿದೆ ಎಂಬ ಮಾಹಿತಿ ಕೂಡ ಲಭ್ಯವಾಗಿದೆ. ಇನ್ನು ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ವಸತಿ ಇಲಾಖೆಯ ವಿರುದ್ಧ ಆರೋಪದ ವಿಚಾರವಾಗಿ ಮಾಹಿತಿ ಕೇಳಿದ್ದಾರೆ. ಅದಷ್ಟೇ ಅಲ್ಲದೆ ಶಾಸಕ ಬಿಆರ್ ಪಾಟೀಲ್ ಬಗ್ಗೆ ಕೂಡ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಇಂತಹ ವಿಚಾರಗಳನ್ನ ಪಕ್ಷದ ಗಮನಕ್ಕೆ ತಾರದೆ ಸಾರ್ವಜನಿಕ ವಲಯದಲ್ಲಿ ಹರಿಬಿಟ್ಟಿದ್ದಕ್ಕೆ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಇದಲ್ಲದೆ ಬಿಆರ್ ಪಾಟೀಲ್ ಆರೋಪದಿಂದ ರಾಜ್ಯ ಸರ್ಕಾರಕ್ಕೆ ತೀವ್ರ ಮುಜುಗರ ಉಂಟಾಗ್ತಾ ಇದ್ದು, ವಿರೋಧ ಪಕ್ಷಗಳಿಗೆ ಇದೊಂದು ರಾಜಕೀಯ ಬಲವಾದ ಅಸ್ತ್ರ ಸಿಕ್ಕಿದ್ದಂತಾಗಿದೆ. ಇನ್ನು ಸದ್ಯ ಬಿಆರ್ ಪಾಟೀಲ್ ಹೇಳಿಕೆಗೆ ಪ್ರತಿಕ್ರಿಯೆ ನೀಡಿರುವ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಅವರು ಹಾಗೂ ಬಿವೈ ವಿಜಯೇಂದ್ರ, ಶಾಸಕ ಬಿಆರ್ ಪಾಟೀಲ್ ಹೇಳಿದ್ದು 100ಕ್ಕೆ 100ರಷ್ಟು ಸತ್ಯವಾದ ಮಾತು. ಹಣ ಕೊಡದೆ ಯಾವ ಕೆಲಸ ಕೂಡ ಆಗೋದಿಲ್ಲ ಎಂಬುದು ಸಾಬೀತಾಗಿದೆ. ಇದಲ್ಲದೆ ಬಡವರು ಮನೆ ಬೇಕೆಂದ್ರೆ ದುಡ್ಡು ಕೊಟ್ಟು ತೆಗೆದುಕೊಳ್ಳಬೇಕಾಗಿದೆ. ಅದು ಕೂಡ ಈ ಸರ್ಕಾರ ತಪ್ಪನ್ನ ಒಪ್ಪಿಕೊಂಡು ಅದನ್ನ ಸರಿಪಡಿಸಿ ಬಡವರಿಗೆ ನ್ಯಾಯ ಒದಗಿಸಿಕೊಡಲಿ ಅಂತ ಕೂಡ ಆಗ್ರಹಿಸಿದ್ದಾರೆ. ಇದೆಲ್ಲದರ ನಡುವೆ ಈ ವೇಳೆ ಕೇಂದ್ರ ಸಚಿವ ಕುಮಾರಸ್ವಾಮಿ ಕೂಡ ರಾಜ್ಯ ಸರ್ಕಾರದ ವಿರುದ್ಧ ಕಿಡಿಕಾರ್ತಾ ಇದ್ದಾರೆ. ಆದರೆ ವೀಕ್ಷಕರೇ, ಬಡವರಿಗೆ ತಲುಪಬೇಕಾದ ಮನೆಗಳಿಗೆ ಅಲ್ಲಿಯೂ ಕೂಡ ಲಂಚವನ್ನ ತೆಗೆದುಕೊಂಡು ಇಂತಿಷ್ಟು ಹಣವನ್ನ ಸರ್ಕಾರಕ್ಕೆ ಅಥವಾ ತಮ್ಮ ತಮ್ಮ ಖಾತೆಗಳಿಗೆ ಜಮಾ ಮಾಡಿದರಷ್ಟೇ ನಿಮಗೆ ಅಲ್ಲಿರ್ತಕ್ಕಂಥ ಮನೆಗಳನ್ನ ನೀಡಲಾಗುವುದು ಅಂತ ಕೂಡ ಒಂದು ರೀತಿಯಾಗಿ ಸರ್ಕಾರ ಲಂಚದ ವ್ಯವಹಾರಗಳನ್ನ ಮಾಡ್ತಾ ಇರುವುದು ಇದು ಹೊಸ ವಿಚಾರವೇನಲ್ಲ. ಆದರೂ ಕೂಡ ಈಗ ಬಹಿರಂಗವಾಗ್ತಾ ಇರುವಂಥದ್ದು ಒಂದು ರೀತಿಯಾಗಿ ಬಿಜೆಪಿಗೆ ಇದು ರಾಜಕೀಯ ಅಸ್ತ್ರವಾಗಿ ಬದಲಾಗ್ತಾ ಇದೆ. ಆದರೆ ಮುಜುಗರದ ಮೇಲೆ ಮುಜುಗರಗಳು ಕಾಂಗ್ರೆಸ್ ಸರ್ಕಾರಕ್ಕೆ ಒಂದಾದ ಮೇಲೆ ಒಂದರಂತೆ ಪ್ರಕರಣಗಳು ಕೂಡ ಅವರ ಕೊರಳಿಗೆ ಸುತ್ತಿಕೊಳ್ತಾ ಇರುವುದಂತೂ ದುರಂತದ ಸಂಗತಿಯ ವೀಕ್ಷಕರೇ.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ 9535808456.